ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವೇದಿಕೆ ಮೇಲೆ ಇರುವಂತ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂತ ಬಲ್ಲಾ ಪಂಚಾಯತಿಯ ಎಲ್ಲ ಮುಖಂಡರೇ ಮತ್ತು ಅಸಲಿ ಹತ್ತುಕುಂಟೆಯ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈ ದಿನ ಮಾರಮ್ಮ ಹಬ್ಬದ ಮಾರಮ್ಮ ದೇವಸ್ಥಾನದ ನಲವತ್ತೆಂಟನೇ ದಿವಸ ಅನ್ಸುತ್ತೆ, ಮನೆ ಮಂಡಲ ಪೂಜೆ ಮತ್ತು ಗೌರಮ್ಮ ಹಬ್ಬದ ಆಚರಣೆ ಮಾಡುವಂತ ಕಾರ್ಯಕ್ರಮಕ್ಕೆ ಅಸಲಿ ಹತ್ತುಕುಂಟೆಯ ಎಲ್ಲ ಗ್ರಾಮಸ್ಥರು ಬಂದು ತುಂಬಾ ಅಭಿಮಾನದಿಂದ ನಮ್ಮ ಎಲ್ಲ ಮುಖಂಡರನ್ನು ಆಹ್ವಾನಿಸಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಲು ಬಯಸ್ತಾ ಇದ್ದೇನೆ. ಇಂಥ ಸಂಪ್ರದಾಯಗಳು ಅಂದ್ರೆ ಗೌರಮ್ಮ ಹಬ್ಬ ಇವತ್ತು ಆ ತಾಯಿಗೆ ನೀವು ಪೂಜೆ ಮಾಡ್ತಾ ಇದ್ದೀರಾ, ಆ ತಾಯಿ ನಿಮಗೆ ಕೇಳಿದ್ದನ್ನೆಲ್ಲ ಕೊಡ್ತದೆ, ತಪ್ಪದೇ ನಿಮಗೆಲ್ಲ ಕೇಳಿದ್ದನ್ನೆಲ್ಲ ಕೊಡ್ತದಂತ ನಾವು ಭಾವಿಸ್ತಿದ್ವಿ. ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಿದ್ರೆ ಮಾತ್ರ ನಮ್ಮ ದೇಶವನ್ನು ಗುರುತಿಸುವುದು. ಪ್ರತಿಯೊಂದು ಊರಲ್ಲೂ ಕೂಡ ಒಂದೊಂದು ರೀತಿಯ ವಿಧವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ, ಹಬ್ಬ ಹರಿದಿನಗಳು, ಇದೆಲ್ಲ ನಾವು ಮೊದಲಿಂದ ಉಳಿಸ್ಕೊಂಡ್ ಬರ್ತಾ ಇದೀವಿ. ಆದ್ರಿಂದ ನಮ್ಮನ್ನ ಭಾರತದವರು ಅಂತ ಹೇಳ್ಬಿಟ್ಟು ನಮ್ಗೆ ಗುರುತಿಸ್ತಾರೆ. ಇದನ್ನು ಇದೇ ರೀತಿ ಒಂಜಿ ಜಾತಿ ಅಲ್ಲದೆ ಒಂದು ಊರನ್ನ ಅಂದ ಮೇಲೆ ಎಲ್ಲಾ ಜಾತಿಯವರು ಇರ್ತಾರೆ, ಎಲ್ಲರ ಸಪೋರ್ಟನ್ನು ಇರುತ್ತೆ. ನಾನು ಅನ್ಸ್ಕೊಂಡಿರ್ತೀನಿ, ನಾನು ಎಲ್ಲಾ ಜಾತಿಯವರ ಸಪೋರ್ಟ್ ತಗೊಂಡು ಇಂಥ ಹಬ್ಬಗಳನ್ನು ಮಾಡಿ ಇನ್ನು ಈ ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ, ಒಳ್ಳೆ ಬೆಳೆ ಬೆಲೆ ಎಲ್ಲ ಆಗ್ಲಿ ಅಂತ ಹೇಳ್ಬಿಟ್ಟು ಈ ತಾಯಿ ಹತ್ರ ನಮ್ಮೆಲ್ಲರ ಪರವಾಗಿ ನಾನು ಬೇಡ್ಕೊಳ್ತಾ ಇದ್ದೇನೆ. ಹಾಗೆ ಇಂಥ ಕಾರ್ಯಕ್ರಮದಲ್ಲಿ ಊರಿನಲ್ಲಿ ಇದ್ದಾಗ ಒಂದೇ ಪಕ್ಷದವರು ಇರಲ್ಲ, ಎಲ್ಲರೂ ಇರ್ತಾರೆ. ಆದ್ರೆ ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಕೆಲವರನ್ನು ನಾವು ಮಾತಾಡ್ಬೇಕಾಗತ್ತೆ, ನಮಗೆ ಸಿಗೋದಿಂತ ಸಂದರ್ಭನೇ, ಆದ್ರಿಂದ ನಾವು ಮಾತಾಡ್ಬೇಕಾಗತ್ತೆ. ನಾವು ರಾಜಕೀಯ ವ್ಯಕ್ತಿಗಳು, ಅದಕ್ಕೋಸ್ಕರ ದಯವಿಟ್ಟು ಬೇರೆ ಪಕ್ಷದವರಲ್ಲಿ ಇಲ್ಲಿ ಯಾರಾದ್ರೂ ಇದ್ರೆ ಅನ್ಯತಾ ಭಾವಿಸಬೇಡಿ, ಕ್ಷಮಿಸಬೇಕು. ನಾವು ಎಲೆಕ್ಷನ್ ಟೈಮಲ್ಲಿ ನಿಮ್ಮೂರಿಗೆ ಬರ್ಬೇಕು ಅನ್ಕೊಂಡಿದ್ದೆ, ನನಗೆ ನಿಮ್ಮೂರಿಗೆ ಬರಕ್ಕೆ ಆಗ್ಲಿಲ್ಲ, ಅವಕಾಶ ಕೊಡ್ಲಿಲ್ಲ. ಏನಂದ್ರೆ ನನಗೆ ಬರೀ ಕೇವಲ ಒಂದು ಹದಿನೈದು ದಿವಸ ಮಾತ್ರ ಟೈಮ್ ಇತ್ತು. ಆ ಟೈಮಲ್ಲಿ ನಾನು ಎಲೆಕ್ಷನ್ ಟೈಮಲ್ಲಿ ಬರಕ್ಕಾಗಲ್ಲ, ಬರ್ಲಿಲ್ಲ. ಈಗ ಮಾರಮ್ಮ ಮತ್ತು ಗೌರಮ್ಮ ಇಬ್ರು ಸೇರಿ ನನಗೆ ಇವತ್ತು ನಿಮ್ಗೆ ನಿಮ್ಮೂರಿಗೆ ಬರಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮ್ಮನ್ನೆಲ್ಲ ನೋಡ್ಲು ಮತ್ತು ಮಾತಾಡಲು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮತ್ತು ನಮ್ಮ ಮುಖಂಡರ ಮೇಲೆ ಇರ್ಲಿ ಅಂತ ಭಾವಿಸ್ತೀನಿ. ನಾವು ಕೂಡ ಅಕ್ಕ ತಂಗಿಯರಿಗೋಸ್ಕರ ಮತ್ತು ಅಣ್ಣ ಅಣ್ಣ ತಮ್ಮಂದಿರಿಗೋಸ್ಕರ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅನೇಕ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀವಿ. ಇಲ್ಲಿ ಬೇರೆ ಶಾಸಕರಿದ್ರೂ ಕೂಡ ನಾವು ಪಕ್ಷದ ವತಿಯಿಂದ ನಾವು ನಮ್ಮ ಆದಿನಾರಾಯಣ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಇಂದ ನಾವು ಅನೇಕ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀನಿ. ಇಲ್ಲಿ ಈಗ ಕೆಲವು ಕಾರ್ಯಕ್ರಮಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲು ನಾನು ಈಗ ಭಾವಿಸ್ತೀನಿ. ನಾವು ಕಾಂಗ್ರೆಸ್ ಪಕ್ಷದಿಂದ ಮತ್ತು ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ಇಂದ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೋಸ್ಕರ ಮತ್ತು ಯುವಕರಿಗೋಸ್ಕರ, ಅದೇ ಅದರಲ್ಲಿ ಎಲ್ಲರಿಗಿಂತ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಕೆಲವು ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀವಿ. ದೀರ್ಘ ಸುಮಂಗಲಿ ಭವ ಅಂತ ಮತ್ತು ಮಾತೃದೇವ ಭವ ಅಂತ ಹೆಣ್ಣು ಮಕ್ಕಳಿಗೋಸ್ಕರ ಎರಡು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದೀವಿ. ಯುವಕರಿಗೆ ಮತ್ತು ದ್ವಿಚಕ್ರ ವಾಹನ ಇರುವವರಿಗೆ ಜೀವ ಸಂಜೀವನಿ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ಈಗ ಇದೇ ತಿಂಗಳು ಕೊನೆ ವಾರ ಅಥವಾ ಮೊದಲನೇ ವಾರ, ಅಂದ್ರೆ ಸಂಕ್ರಾಂತಿ ಹಬ್ಬ ಆದ ತಕ್ಷಣ ಒಂದು ದಿನಾಂಕವನ್ನು ನಿಗದಿಪಡಿಸಿ ನಾವು ಜೀವ ಸಂಜೀವನಿ ಕಾರ್ಯಕ್ರಮವನ್ನು ಮಾಡಬೇಕಂತ ಯೋಚನೆ ಮಾಡಿದ್ದೀವಿ. ಆದ್ರೆ ನಮ್ಮ ನಾಯಕರಾದಂತ ಕೋಲಾರ ಶಾಸಕರಾದಂತ ಕೊತ್ತೂರು ಮಂಜಣ್ಣನವರು ದಿನಾಂಕವನ್ನು ನಿಗದಿಪಡಿಸಬೇಕಾಗುತ್ತೆ. ಅವರಿಗೆ ಒಂದು ಅಸೆಂಬ್ಲಿಯಲ್ಲಿ ಕೆಲಸ ಇರೋದ್ರಿಂದ ಅವರು ದಿನಾಂಕವನ್ನು ನಿಗದಿಪಡಿಸಿಲ್ಲ. ಒಂದು ನಾಲ್ಕೈದು ದಿವಸದಲ್ಲಿ ದಿನಾಂಕವನ್ನು ಹೇಳ್ತೀನಿ ಅಂತ ಹೇಳಿದ್ದಾರೆ. ಆ ದಿನಾಂಕಕ್ಕೆ ನಾವು ಜೀವ ಸಂಜೀವನಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ಯೋಚನೆ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ದ್ವಿಚಕ್ರ ವಾಹನ ಇರುವಂತ ಹೆಂಗಸರು ಮತ್ತು ಜೆಂಟ್ಸು, ಯೂತ್ಸ್ ಕೂಡ ಎಲ್ಲರೂ ಕೂಡ ದ್ವಿಚಕ್ರ ವಾಹನ ಜೊತೆಗೆ ಒಂದು ಆರ್ ಸಿ ಕಾರ್ಡು ಮತ್ತು ಆಧಾರ್ ಕಾರ್ಡ್ ಅಷ್ಟೇ, ಲೈಸೆನ್ಸ್ ಏನು ಬೇಕಾಗಿಲ್ಲ. ಆಧಾರ್ ಕಾರ್ಡು ಮತ್ತು ಆರ್ ಸಿ ಕಾರ್ಡು, ವಾಹನ ಕಂಪಲ್ಸರಿ ತರಬೇಕು. ದ್ವಿಚಕ್ರ ವಾಹನದಲ್ಲಿ ಬಂದ್ರೆ ತೊಂದರೆ ಬಂದ್ರೆ ನಿಮ್ಗೆಲ್ಲರಿಗೂ ಹೆಲ್ಮೆಟ್ ಫ್ರೀಯಾಗಿ ಕೊಡ್ತೀವಿ. ದಿನಾಂಕವನ್ನು ನಾವು ನಿಗದಿಪಡಿಸ್ತೀವಿ. ಎಲ್ಲರಿಗೂ ಇಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಭೇದ ಇಲ್ಲ, ಏನೂ ಇಲ್ಲ. ಎಲ್ಲರಿಗೂ ಯಾವುದು ಪಕ್ಷ ಇಲ್ಲ, ಎಲ್ಲರಿಗೂ ಕೂಡ ನಾವು ಹೆಲ್ಮೆಟ್ ಕೊಡಕ್ಕೆ ನಾವು ನಾವು ಆಯೋಜನೆ ಮಾಡ್ಕೊಂಡಿದೀವಿ. ನಾವು ಹತ್ತಿರದಲ್ಲೇ ನಿಮಗೆ ಎರಡು ಮೂರು ದಿವಸದಲ್ಲಿ ದಿನಾಂಕವನ್ನು ನಿಗದಿಪಡಿಸ್ತೀವಿ. ಆವತ್ತು ಎಲ್ಲರೂ ಬರ್ಬೋದು. ಬಾಲಾಜಿ ಭವನ ಹತ್ರ ಒಂದು ಫೀಲ್ಡ್ ನಾವು ನಿಗದಿಪಡಿಸಿದ್ವಿ. ಆ ಫೀಲ್ಡ್ ಅಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ. ಅದಕ್ಕೆ ಎಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂತ ಇದ್ದೀನಿ. ದಯವಿಟ್ಟು ಎಲ್ಲರೂ ಬರ್ಬೇಕಂತ ನಾನು ಈ ಮೈಕ್ ಮುಖಾಂತರ ತಮ್ಮ ಎಲ್ಲರ ಪರವಾಗಿ ನಾನು ನಿಮ್ಮಲ್ಲಿ ಬೇಡ್ಕೊಂತ ಇದ್ದೀನಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈಗ ಇಲ್ಲಿ ಹೆಣ್ಮಕ್ಳು ಜಾಸ್ತಿ ಇದ್ದಾರೆ, ಅದಕ್ಕೋಸ್ಕರ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹೆಣ್ಮಕ್ಳಿಗೋಸ್ಕರ ಕೂಡ ನಾವು ಎರಡು ಕಾರ್ಯಕ್ರಮಗಳನ್ನು ನಾವು ಇಟ್ಕೊಂತ ಇದೀವಿ. ನಿಮ್ಮ ನಾವು ಈಗ ಬೈರಕೂರು ಆ ಕಡೆ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ದೀರ್ಘ ಸುಮಂಗಲಿ ಭವ ಅನ್ನುವ ಹೆಸರಿನಲ್ಲಿ ಹೆಣ್ಣು ಮಕ್ಕಳಿಗೆ ಎಲ್ಲರಿಗೂ ಸೇರಿ ಎಲ್ಲರಿಗೂ ಮಡಲು ತುಂಬುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮಡಲು ತುಂಬುವ ಕಾರ್ಯಕ್ರಮ ಅಂದ್ರೆ ಸೀರೆ, ಅರಿಶಿನ ಕುಡುಮ, ತೆಂಗಿನಕಾಯಿ ಎಲ್ಲ ಕೊಡುವಂತ ಕಾರ್ಯಕ್ರಮವನ್ನು ನಾವು ಈಗ ಮುಳಬಾಗಿಲಿಂದ ಈಸ್ಟ್ಗೆ ಆ ಕಡೆ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ವೆಸ್ಟ್ ಭಾಗದಲ್ಲಿ ಇನ್ನೂ ಮಾಡಿಲ್ಲ. ಈಗ ವೆಸ್ಟ್ ಭಾಗದಲ್ಲಿ ನಾವು ಈಗ ಕಾರ್ಯಕ್ರಮಗಳನ್ನು ರೂಪಿಸಬೇಕಂತ ಈಗಾಗಲೇ ಪ್ಲಾನ್ ಮಾಡಿದೀವಿ. ಅದರಲ್ಲಿ ಈಗ ನೀವು ಕೂಡ ನಿಮ್ಮ ಪಂಚಾಯತ್ಗಳು ಕೂಡ ಆವನಿ ಹೋಬಳಿ ಕೂಡ ನಾವು ಹತ್ತಿರದಲ್ಲೇ ಒಂದು ದಿನಾಂಕವನ್ನು ನಿಗದಿಪಡಿಸ್ತೀವಿ. ಆ ಹೆಣ್ಣು ಮಕ್ಕಳಿಗೆ ದೀರ್ಘ ಸುಮಂಗಲಿ ಭವ ಅನ್ನುವ ಕಾರ್ಯಕ್ರಮ ಒಂದು ಆಯೋಜನೆ ಮಾಡಿಕೊಳ್ಬೇಕಂತ ಆದಷ್ಟು ಬೇಗ ಮಾಡ್ತೀವಂತ ಈ ಸಂದರ್ಭದಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಹೆಣ್ಣು ಮಕ್ಕಳ ವಿಷಯ ಮಾತ್ರ ಹೇಳ್ತಾ ಇದ್ದೀನಿ. ಇಲ್ಲಿ ಹೆಣ್ಣು ಮಕ್ಕಳು ಜಾಸ್ತಿ ಇದ್ದಾರೆ, ಅದಕ್ಕೋಸ್ಕರ ನಿಮಗೂ ಯೂಸ್ಗೆ ಎಲ್ಲ ಆಯ್ತು. ಜೀವ ಸಂಜೀವಿನಿ ಹೆಸರಲ್ಲಿ ನಾವು ಹೆಲ್ಮೆಟ್ ಕಾರ್ಯಕ್ರಮ ಉದ್ಯೋಗ ಮೇಳ ಮಾಡ ಆಯ್ತು, ಉದ್ಯೋಗ ಮೇಳ ಮಾಡ ಆಯ್ತು. ಈಗ ಇನ್ನೊಂದು ಕಾರ್ಯಕ್ರಮ, ಒಂದು ವಿಶೇಷವಾದ ಕಾರ್ಯಕ್ರಮ, ಹೆಣ್ಣು ಮಕ್ಕಳ ಕಾರ್ಯಕ್ರಮ ಇದೆ, ಮಾತೃದೇವೋ ಭವ ಕಾರ್ಯಕ್ರಮ. ಈ ಮಾತೃದೇವೋ ಕಾರ್ಯಕ್ರಮ ಅಂದ್ರೆ ಸುಮಾರು ನಮ್ಮ ಮುಲ್ಬಾಗಲ್ ತಾಲೂಕಿನಲ್ಲಿ ಎರಡು ಸಾವಿರ ಗರ್ಭಿಣಿಯರಿದ್ದಾರೆ. ಈ ಎರಡು ಸಾವಿರ ಗರ್ಭಿಣಿಯರಿಗೆ ಒಂದೇ ವೇದಿಕೆಯಲ್ಲಿ ತರಿಸಿ ಅವರಿಗೆ ಶ್ರೀಮಂತ ಕಾರ್ಯಕ್ರಮ ಮಾಡ್ಬೇಕಂತ ನಾವು ಯೋಜನೆ ಮಾಡಿದ್ದೀವಿ. ಎರಡು ಸಾವಿರ ಹೆಣ್ಣು ಮಕ್ಕಳಿಗೆ ಒಂದೇ ವೇದಿಕೆಯಲ್ಲಿ ಶ್ರೀಮಂತ ಕಾರ್ಯಕ್ರಮವನ್ನು ಹತ್ತಿರದಲ್ಲೇ ಮಾಡ್ತೀವಿ. ಅದನ್ನು ಕೂಡ ದಿನಾಂಕವನ್ನು ನಿಗದಿಪಡಿಸ್ತೀವಿ. ಈ ರೀತಿ ಇನ್ನೂ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇನ್ನೂ ಅನೇಕ ಸುಮಾರು ಕಾರ್ಯಕ್ರಮಗಳಿದೆ. ಆಚಾರ್ಯ ದೇವೋಭವ ಕಾರ್ಯಕ್ರಮ ಇದೆ. ಇನ್ನು ನಾವು ಕಾಯಕ ದೇವೋಭವ ಕಾರ್ಯಕ್ರಮ ಇದೆ. ಇನ್ನೂ ಮುಂದಕ್ಕೆ ಹೋಗಿ ಈಗ ನಾನು ಅನೌನ್ಸ್ ಮಾಡ್ಬೇಕಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಸಾಮೂಹಿಕ ಮದುವೆಗಳು ಮಾಡಕ್ಕೆ ನಾನು ಯೋಜನೆ ಇಟ್ಕೊಂಡಿದ್ದೀನಿ. ಈ ರೀತಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಲು ನಾವು ಇದ್ದೀವಿ. ಈ ರೀತಿ ನಾನು ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ನನಗೆ ಅವಶ್ಯಕತೆ ಇದೆ. ಅದರಿಂದ ಈ ವೇದಿಕೆ ಮುಖಾಂತರ ನಿಮ್ಮ ಕೈ ಜೋಡಿಸಿ ಬೇಡ್ಕೊಂತ ಇದ್ದೀನಿ. ನೀವೆಲ್ಲರೂ ನನಗೆ ನಿಮ್ಮ ಅಣ್ಣತಮ್ಮನ ಅನ್ಕೊಂಡು, ನಿಮ್ಮ ಮಗನ ಅನ್ಕೊಂಡು ನನಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಸಪೋರ್ಟ್ ಇರ್ಬೇಕಂತ ಈ ವೇದಿಕೆ ಮುಖಾಂತರ ನಾನು ಬೇಡ್ಕೊಂತ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.